ಇವನನ್ನು ದೇವರು ಅಂತ ಒಪ್ಪಿಕೊಳ್ಳುವುದು ಯಾರು?
ಯಾರು ಎಲ್ಲರೂ ಒಪ್ಪಿದ್ದಾರೆ ಒಪ್ಪಿದ್ದಾರೆ.
ಎಲ್ಲರೂ ಒಪ್ಪುವುದಲ್ಲ. ಇವರನ್ನು ದೇವರು ಎನ್ನುವ ಹಾಗೆ ಆರಾಧಿಸುವ ಒಂದು ವರ್ಗವೇ ಬೇರುಂಟು.
ವರ್ಗ ಬೇರೆ ಉಂಟು.
ಹೌದು, ಅಸುರರು.
ಯಾವುದು?
ಅಸುರರು ಅತಿ ಮಾಂಸಾಹಾರಿಗಳು, ಪಾಷಂಡಿಗಳು.
ನನಗೆ ಈ ಅತಿಮಾಂಸ ಅಂತ ಹೇಳುವುದು ಗೊತ್ತಾಗಲಿಲ್ಲ. ಅತಿಮಾಂಸ ಅಂದ್ರೆ ಎಂತದ್ದು?
ಮಾಂಸಾಹಾರಿಗಳು ಅಂತ ಹೇಳಿದ್ರೆ ಮಾಂಸವನ್ನು ಮಾತ್ರ ಸ್ವೀಕರಿಸುವವರು, ಒಟ್ಟಾರೆ ಸಿಕ್ಕಿದ್ದನ್ನೆಲ್ಲ ತಿನ್ನುವವರು ಅತಿ ಮಾಂಸಾಹಾರಿಗಳು.
ಅತಿಮಾಂಸಾಹಾರಿಗಳು ಅಂದ್ರೆ ಹಾ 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 ಹಾ
ಅದರಲ್ಲಿರುವಂತಹ ತ್ಯಾಜ್ಯವನ್ನು ವಿಂಗಡಣೆ ಮಾಡಲಿಕ್ಕೆ ಕೂಡ ಇಲ್ಲ, ಒಟ್ಟು ತಿನ್ನುವುದು, ಮೂಗಿನವರೆಗೆ ಹೆಂಡ ಕುಡಿಯುವುದು.
ಒಟ್ಟು ತಿನ್ನುವುದು.
ಕುಡಿದಂತಹ ವೇಳೆಯಲ್ಲಿ ಕುಡಿದ ಅಮಲಿನಲ್ಲಿ ಇವನ ನೆನಪಾಗುತ್ತದೆ ಅವರಿಗೆ.
ಇದು ಅಮಲಿನವರದ್ದು ನೆನಪಾಗ್ತದೆ ನನಗೆ, ನನಗೆ ಅನುಭವ ಇಲ್ಲ.
ಹೌದು, ಅಲ್ಲ ನೀನು ಕುಡಿಲಿಕ್ಕಿಲ್ಲ ದೇವೇಂದ್ರ, ಬಿಡು. ನೆನಪಾಯ್ತಾ ಆ ಹೊತ್ತಿಗೆ ಓಂ ನಮ ಶಿವಾಯ ಅಷ್ಟು ಪೂರ್ತಿ ಹೇಳುವುದಿಲ್ಲ, ಓಂ ನಮ ಅಂತ ಹೇಳಿದ್ರೆ ಸಾಕು. ಇವ ಕಾಯ್ತಾ ಇರ್ತಾನೆ, ನನ್ನನ್ನು ಯಾರಾದ್ರೂ ಕರೀತಾರ ಅಂತ. ಅವರು ನಮ ಅಂತ ಹೇಳುವಾಗ ಇವನಿಗೆ ಗೊತ್ತಾಯ್ತು ಇದು ನನ್ನನ್ನೇ ಕರೆಯುವುದು ಅಂತ. ಹೋದ, ಮಗನೇ ನಿನಗೇನು ಬೇಕು ಕೇಳಿ.
ಹೌದಾ?
ಹಾ, ಅವ ಏನೋ ವರ ಕೇಳಿದ, ಇವ ಬೇಡದ್ದನ್ನು ಕೊಟ್ಟ. ಅದರಿಂದ ಅವ ಮತ್ತನಾದ, ಲೋಕ ಕಂಟಕನಾಗಿ ಮೆರೆದ. ಹಾಗಾದ್ರೆ ಇವ ಯಾರು? ಪ್ರಪಂಚ ಕಗ್ಗದ ದೈವ, ವಸುದೆ ಗಗ್ಗದ ದೈವ.
ಅಗ್ಗದ ದೈವ,
ಅಗ್ಗದ ಅಂದ್ರೆ ಬಹಳ ಕಡಿಮೆಯ ದೈವ.
ಕಡಿಮೆ ಪೂಜೆ.
ಕಡಿಮೆ ಪೂಜೆ, ಪೂಜೆಯು ಬೇಕು ಅಂತ ಇಲ್ಲ, ಇವನಿಗೆ ಅಭಿಷೇಕ ಸಾಕು. ಒಂದು ತಂಬಿಗೆ ನೀರು ಹಾಕಿದ್ರೆ ಅಲ್ಲಿಗೆ ಓಡಿ ಹೋಗುವವ ಇವ.
ಒಂದು ವಿಮರ್ಶೆ ಮಾಡಬೇಕಾಗ್ತದೆ.
ಯಾಕೆ?
ಅದೀಗ ವಿಷ್ಣು ದೇವರನ್ನು ಅಲಂಕಾರ ಪ್ರಿಯರು ಹೇಳ್ತಾರೆ, ದುರ್ಗೆಯನ್ನು ಅಲ್ವಾ, ಭಾನುವಿಗೆ ನಮಸ್ಕಾರ, ಹೀಗೆಲ್ಲ ಉಂಟಲ್ಲ.
ಹಾ, ಹೌದು, ಹಾ, ಅವರದ್ದೆಲ್ಲ ಪ್ರತ್ಯೇಕವಾದಂತಹ ಯೋಗ್ಯತೆಯಿಂದ ಅವರು ಪ್ರಪಂಚ ಮುಖಕ್ಕೆ ಕಾಣಿಸಲ್ಪಟ್ಟಿದ್ದಾರೆ. ಇವನಿಗೆ ಅಂತಹ ಯೋಗ್ಯತೆ ಉಂಟು ಅಂತಾದ್ರೆ ಅದು ನನಗೆ ಕಾಣಿಸಬೇಕಿತ್ತು. ನನಗೆ ಕಾಣಿಸದೇ ಇರುವ ಕಾರಣ ಇವನನ್ನು ದೇವರೆಂದು ಅಥವಾ ಇವ ಯೋಗ್ಯತಾವಂತನೆಂದು ಮಾನಿಸುವುದಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಹಾಗಾಗಿ ನಾ ಹೇಳುವುದು ದೇವೇಂದ್ರ, ಇದರಲ್ಲಿ ಇವನದ್ದು ತಪ್ಪಿಲ್ಲ, ನಿಮ್ಮದು ತಪ್ಪಿಲ್ಲ, ತಪ್ಪು ನನ್ನದು, ತಪ್ಪು ನನ್ನದು.
ಸುಮ್ಮನೆ ಇಷ್ಟು ಮಾತಾಡಿ ತಪ್ಪು ಅಂತ ಹೇಳಿ.
ಯಾಕೆ ನಾವೆಲ್ಲ ಆಲೋಚನೆ ಮಾಡಬೇಕು? ಇನ್ನೆಲ್ಲ ಕಾರ್ಯಕ್ರಮಕ್ಕೆ ಹೋಗುವಾಗ ಆಲೋಚನೆ ಮಾಡಿ ಹೋಗ್ಬೇಕು. ನಮ್ಮಂತಹ ಯೋಗ್ಯತಾವಂತರ ಯೋಗ್ಯತೆಗೆ ಸರಿಯಾದ ಕಾರ್ಯಕ್ರಮವ ಅಲ್ಲಿ ಹೋದ್ರೆ ನಾವು ಮಾನಿಸಲ್ಪಡ್ತೇವ?
ಹಾ, ಹೋದದ್ದಕ್ಕೆ ಇಷ್ಟೇ ಕೊಟ್ಟಾರೋ,
ಕೊಡ್ತಾರೆ ಎನ್ನುವುದೇ ನಮ್ಮ ಲಕ್ಷ್ಯ ಅಲ್ಲ.
ಅಂತವರಿಗೆ ಗೌರವ ಎಷ್ಟು ಕೊಟ್ಟಾರು ಅಂತ
ಆ ಎಷ್ಟು ಕೊಡ್ತಾರೆ, ಒಂದು ಸ್ವಲ್ಪ ಕಡಿಮೆ ಕೊಡ್ತಾರೆ ಅಂತ ಗೊತ್ತಾದ್ರೆ ನಾವಲ್ಲಿಗೆ ಹೋಗ್ಬೇಕಿತ್ತ ಎನ್ನುವ ಹಾಗೆ ಮತ್ತೆ ಮಲಗುವುದಲ್ಲ.
ಪೂರ್ವದಲ್ಲೇ ಆಲೋಚನೆ ಮಾಡಬೇಕು.
ಇಲ್ಲಿಗೆ ಬಂದ ಮೇಲೆ ನಮಗೆ ಸಿಗುವಾಗಲೇ ಗೊತ್ತಾದದ್ದು ಇಷ್ಟು ಕಡಿಮೆ ಮರ್ಯಾದೆ ಇಲ್ಲೇ ಸಿಕ್ಕಿದ್ದು.
ಈಗ ಎಂತದ್ದೇ ಆಗ್ಲಿ, ಒಂದು ಕಾರ್ಯಕ್ರಮಕ್ಕೆ ಬಂದ ಮೇಲೆ ನಾವು ಗದ್ದಲ ಎಬ್ಬಿಸಬಾರ್ದು.
ಓ ಹಾ ಹಾ
ನಾವು ಆದ್ರೆ ಒಂದು ಬದಿಯಲ್ಲಿ ಕೂತು ಕಾರ್ಯಕ್ರಮವನ್ನು ನೋಡಿ, ಆಮೇಲೆ ಏನು ಆಸನಕ್ಕೆ ಏನಾದ್ರು ವ್ಯವಸ್ಥೆ ಉಂಟು ಅಂತಾದ್ರೆ ಅದನ್ನು ತಕ್ಕೊಂಡು ಹೋಗುವುದು ಒಳ್ಳೆಯದು.
ಹಾ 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 ಯಾರು ಯಾರ ಏನು ನನ್ನನ್ನು ನಿನ್ನ ಹಾಗೆ ತಿನ್ನುವುದಕ್ಕೆ ಬಂದವ ಅಂತ ಭಾವಿಸಿದ್ಯಾ?
ಸುಮ್ಮನೆ ಕಾರ್ಯಕ್ರಮಕ್ಕಿಂತ ಮೊದಲು
ನಾನು ಮರ್ಯಾದೆಗೆ ಬೇಕಾಗಿ ಬದುಕುವವ.
ಅಲ್ಲ, ಮರ್ಯಾದೆ ಇಷ್ಟು ಸಿಕ್ಕಿತಲ್ಲ.
ದಕ್ಷ ಪ್ರಜೇಶ್ವರ ಅಂತ ಹೇಳಿದ್ರೆ ಏನು ಅಂತ ಭಾವಿಸಿದ್ದಿ? ಸ್ವರ್ಗಲೋಕದಲ್ಲಿರುವಂತಹ ದೇವೇಂದ್ರನ ಹಾಗಲ್ಲ. ಹೋಗಿ ಹೋ, ಅವನಲ್ಲಿ ಕೇಳು, ಕಾರ್ಯಕ್ರಮ ಮಾಡಿಸುವ ಮರೀಚಿ ಬ್ರಹ್ಮನಲ್ಲಿ. ಅದಲ್ಲ ಅಂತ ಆದ್ರೆ ಅಲ್ಲಿದ್ದಾನಲ್ಲ ಸೃಷ್ಟಿಕರ್ತ ಬ್ರಹ್ಮ, ಅವನಲ್ಲಿ ಕೇಳು ನನ್ನ ಯೋಗ್ಯತೆ ಏನು ಅಂತ. ಬಲ್ಲವರೇ ಬಲ್ಲರು, ಕುಲ್ಲರೇ ನರಿವರು ಈ ಮಲ್ಲರ ಮಹಿಮೆಯನ್ನು. ಇದೆಲ್ಲ ಹೇಗಾಯ್ತು ಗೊತ್ತುಂಟ? ಒಂಟೆಗಳ ಮದುವೆಗೆ ಶ್ವಾನಗಳೇ ನೆಂಟರು, ಕುಂಟಗಾರ್ಧವನ ಗಾಯನ, ಮತ್ತೆ ಮರ್ಕಟಗಳು ತಲೆದೂಗಿದಂತೆ.
ನೀವು ನಮ್ಮನ್ನು ಮರ್ಕಟ ಮಾಡುವುದ?
ಮತ್ತೆ ಇಂಥದ್ದನ್ನು ತಲೆ ಆಡಿಸುವವರು ನೀವು ಮರ್ಕಟಗಳೇ. ಇಂತಹ ಸಭೆಯಲ್ಲಿ ನಿಲ್ಲುವವ ನಾನಲ್ಲ. ಸರಿ, ಹೊರವಣ್ ಹೋಗ್ತಾ ಇದ್ದೇನೆ.
ನೀವು ಅದು ಹಾಗೆ ಹೇಳ್ಬಾರ್ದು, ನೀವು ನಿಲ್ಬೇಕು.
ಯಾರು ನಿಲ್ಲುವುದು? ಇವನಿಗೆ ಬೇಕಾದ ಸಂದರ್ಭದಲ್ಲಿ ನನಗೆ ಅವಕಾಶ ಸಿಕ್ಕಿದಾಗ ಇಂದು ಆದಂತಹ ಪ್ರಶ್ನೆ ನನ್ನ ಜೀವನದಲ್ಲಿ ಪ್ರಶ್ನೆಯಾಗಿ ಉಳಿತಾ ಉಂಟು. ಈ ಪ್ರಶ್ನೆಗೆ ಉತ್ತರ ಇಂತಹ ಸಂದಿಗ್ಧತೆ ಅವನಿಗೆ ಬರಲಿ, ಆಗ ತೋರಿಸ್ತೇನೆ.
ಜ್ಞಾನ ಸಂಪಾದ ಒಂದು ನಿಂತು ಮಾತಾಡಿ ಹೋಗಿ.